ಬಳ್ಳಾರಿಯಲ್ಲಿ ಆಟೋ ನಿಲ್ದಾಣಗಳ ಮೇಲೆ ಪಾಲಿಕೆ ಕಣ್ಣು ಹಾಕಿದೆ. ನಗರದಲ್ಲಿ ಆಟೋ ನಿಲ್ದಾಣಕ್ಕೂ ಹಾಕಂಗಿಲ್ವಾ ನಾಮಫಲಕ? ಆಟೋ ನಿಲ್ದಾಣಗಳ ನಾಮಫಲಕ ತೆರವು ಮಾಡಿದೆ ballari ಪಾಲಿಕೆ. ಏನ್ರಿ ನಿಮಗೆ ಭಾರ ಮಾಡಿತ್ತದು ನಾಮಫಲಕ? ಏನ್ ನಿಮ್ಮ ತಲೆ ಮೇಲೆ ಬಂದು ಕುತ್ಕೊಂಡಿತ್ತಾ? ಏನಿದೆಪ್ಪ ಅದರ ತಪ್ಪೇನಿದೆ? ಏನೋ ಜಾಗವನ್ನು ಅತಿಕ್ರಮಿಸ್ಕೊಂಡಿದ್ರು ಅವರು. ಆಟೋ ನಿಲ್ದಾಣಗಳಲ್ಲಿ ಪಾಪ ಆಟೋ ಚಾಲಕರು ಹಾಕ್ತಾರಪ್ಪ. ಶಂಕರ್ನಾಗ್ ಆಟೋ ನಿಲ್ದಾಣ, ಡಾಕ್ಟರ್ ವಿಷ್ಣುವರ್ಧನ್ ಆಟೋ ನಿಲ್ದಾಣ, ಆಯಾ ಹೆಸರುಗಳನ್ನು ಇಟ್ಟಿರ್ತಾರೆ ಕೆಲವೊಂದಿಷ್ಟು. ನೀವು ಅದನ್ನು ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ, ಬಳ್ಳಾರಿಯ ವಿವಿಧ ಏರಿಯಾಗಳಲ್ಲಿ ಈ ನಿಲ್ದಾಣಗಳ ನಾಮಫಲಕ ಇದೆ. ನಾಮಫಲಕದ ತೆರವಿನ ಹಿಂದೆ ರಾಜಕೀಯ ಕೈವಾಡ ಇರುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ballari ನಗರ ಶಾಸಕರ ರಾಜಕೀಯ ಉದ್ದೇಶಕ್ಕಾಗಿ ನಾಮಫಲಕವನ್ನು ತೆರವು ಮಾಡಲಾಗ್ತಿದೆ ಅಂತೆ. ಹಲವಾರು ವರ್ಷಗಳಿಂದ ಇರುವಂತಹ ನಾಮಫಲಕ ಏಕಾಏಕಿ ತೆರವು ಯಾಕಾಯ್ತು? ಇದನ್ನ ಪ್ರಶ್ನಿಸಿದ್ರೆ ಪೊಲೀಸರು ದಬ್ಬಾಳಿಕೆ ಮಾಡ್ತಿದ್ದಾರೆ. ಅಧಿಕಾರಿಗಳಿಂದ ನಡೀತಿರುವಂತಹ ದೌರ್ಜನ್ಯದಿಂದ ಆಟೋ ಚಾಲಕರು ಕಂಗಾಲಾಗಿದ್ದಾರೆ. ballari ನಗರ ಶಾಸಕರು ನಾರಾ ಭರತ್ ರೆಡ್ಡಿ ಅವರು ಬಂದ ಮೇಲೆ ಯಾಕೆ ಈ ರೀತಿ ಬದಲಾವಣೆ? ಏನಾಗಿತ್ತು? ತೊಂದರೆ ಏನಾಗಿತ್ತಪ್ಪ? ಇಲ್ಲಪ್ಪ, ಸಾರ್ವಜನಿಕರ ಕಿರಿಕಿರಿ ಆಗ್ತಾ ಇದೆ, ಸರ್ಕಾರಿ ಜಾಗದಲ್ಲಿ ವಶಪಡಿಸ್ಕೊಂಡಿದ್ದಾರೆ. ನಾಮಫಲಕದಿಂದ ಯಾರಿಗೇನು ಅನಾನುಕೂಲ ಆಗಿತ್ತು? ಅದು ಬೇಕಾಗಿರೋದು. ಮಾಡೋ ಕೆಲಸ ಮಾಡಿ ಅಂತ ಹೇಳಿದ್ರೆ ಮಾಡಬಾರದು ಕೆಲಸ ಮಾಡ್ತಾರೆ. ಅದೇ ಇಂಗ್ಲೀಷ್ ಬೋರ್ಡ್ ಹಾಕಿದಾರಪ್ಪ, ಅಲ್ಲಿ ಬೇರೆ ಭಾಷೆ ಬೋರ್ಡ್ ಹಾಕಿದಾನ ಅವನ ಅಂಗಡಿ ಮಾಲೀಕ, ಅದ್ರ ಮೇಲೆ ನಿಮ್ಮ ಪೌರುಷ ತೋರಿಸಿ ಅಂತ ಹೇಳಿದ್ರೆ ಪಾಪ ಅಲ್ಲಿ ನಾಮಫಲಕ ಹಾಕಿದ್ರು ಅಂತ ಹೇಳಿ ಅವನ್ನ ಕಿತ್ತು ಒಗಿತಾ ಇದ್ದೀರಲ್ಲ. ಯಾವತ್ತೂ ಇಲ್ಲದೆ ಇರೋದು ಈಗ ಯಾಕೆ ಹೊಸ ರೂಲ್ಸು? ಇಲ್ಲಿಂದ ಇಲ್ಲಿ ಯಾರಿಗೆ ತೊಂದರೆ ಏನಾಗಿತ್ತು ಅದನ್ನು ಹೇಳಬೇಕಲ್ವಾ? ನಾಮಫಲಕ ಒಂದು ಅಡ್ರೆಸ್ ಅಪ್ಪ, ಯಾವುದಿದು ಆಟೋ ನಿಲ್ದಾಣ? ಇದು ಮೆಜೆಸ್ಟಿಕ್ ಆಟೋ ನಿಲ್ದಾಣ, ಶಿವಾಜಿನಗರ ಆಟೋ ನಿಲ್ದಾಣ, ವೈಟ್ಫೀಲ್ಡ್ ಆಟೋ ನಿಲ್ದಾಣ, ಅಥವಾ ಅಲ್ಲಿ ಒಂದು ಸಬ್ ಏರಿಯಾ ಇರುತ್ತೆ. ಬೇಕಲ್ವ ಲೊಕೇಶನ್ ಬೇಕಲ್ವಾ? ಯಾರು ಹೊರಗಿಂದ ಬರ್ತಾರೆ, ಎಲ್ಲಿದೆಯಾಪ ಎಲ್ಲಿದೆಯಾ? ನಾನು ಬಳ್ಳಾರಿಯ ಗುಂಡ್ಕಲ್ ಸರ್ಕಲ್ನಲ್ಲಿದ್ದೀನಿ, ಗುಂಡ್ಸ್ಕರ್ ಗುಂಡ್ಕಲ್ ಸರ್ಕಲ್ನಲ್ಲಿ ವಿಷ್ಣುವರ್ಧನ್ ಆಟೋ ನಿಲ್ದಾಣ ಅಂತಿದೆ ನೋಡಿ, ಇಲ್ಲಿ ಬೋರ್ಡ್ ಬರ್ದಿದೆ ನೋಡು. ಅದು ಬೇಕಲ್ರಿ, ಒಂದು ಪರಿಚಯ ಅದಷ್ಟೇ. ನೀವು ಅದನ್ನು ಕಿತ್ತಾಕ್ತಿದ್ದೀರಿ ಅಂತ ಹೇಳಿದ್ರೆ ಈಗ ಆಟೋ ಚಾಲಕರು ಬೀದಿಗಿಳಿದು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ.
ರಸ್ತೆ ಮಾಡಕ್ ಕೂಡಂಗಿಲ್ರಿ, ಎದ್ದೇಳ್ರಿ. ರಸ್ತೆ ಮೇಲೆ ಕೂಡಂಗಿಲ್ಲ, ಅರೆಸ್ಟ್ ಮಾಡ್ಬೇಕಾ?
ಮಾಡ್ಬಿಡಿ
ಅರೆಸ್ಟ್ ಮಾಡ್ರಿ, ಮಣ್ಣು ಮಾಡ್ರಿ ಅಂತ.
ನಮ್ಮ ಚಾಲಕರಿಗೆ
ನೀವು ಕಮಿಷನರ್.
ಸಮಸ್ಯೆ ಬಂದು ರೋಡ್ ಕೂತ್ರೆ ಅಲ್ಲೇ ಕೇಳ್ಬೇಕು. ಎಲ್ಲ ಆಫೀಸ್ ಅಲ್ಲಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಬರಲ್ಲ, ಪೊಲೀಸ್ ಸಮಸ್ಯೆ ಪೊಲೀಸ್ ಸ್ಟೇಷನ್ ಬರಲ್ಲ. ಹೇಳ್ರಿ, ಯಾರು ಹೊಟ್ಟೆ ಮೇಲೆ ಹೊಡಿತಾ ಇಲ್ಲ? ಏನ್ ಆಟೋ ಬಂದ್ ಮಾಡ್ರ? ಏನ್ ಆಟೋ ಬಂದ್ ಮಾಡ್ರ? ಹೇಳ್ರಿ, ಹೇಳ್ರಿ, ಏ ನಾವು ಹೇಳ್ರಿ, ಏ ಬರ್ರಿ ಬರ್ರಿ ಬರ್ರಿ. ನಾನೇ ಕಮಿಷನರ್ ಕರ್ಸಕ್ ನನ್ನ ಕೆಲಸ ರೋಡಿಗೆ
ಮಹಾನಗರ ಪಾಲಿಕೆ ವಿರುದ್ಧ ಈಗ ಆಟೋ ಚಾಲಕರು ಬೀದಿಗಿಳಿದಿದ್ದಾರೆ. ಅವರ ಬೇಡಿಕೆ ಒಂದೇ, ಯಾವತ್ತೂ ಇಲ್ಲದೆ ಇರುವಂಥ ರೂಲ್ಸು ಈಗ ಹೊಸ ಶಾಸಕರು ಬಂದ ಮೇಲೆ ಯಾಕೆ? ಅವರು ಅದೇ ಆರೋಪ ಮಾಡ್ತಾ ಇದ್ದಾರೆ, ರಾಜಕೀಯ ಷಡ್ಯಂತ್ರ ಇದೆ ಅಂತ. ಇಲ್ಲಿ ಯಾವ ರಾಜಕೀಯ ಷಡ್ಯಂತ್ರ ಇದೆ ಅನ್ನೋದನ್ನು ಅವ್ರನ್ನ ಕೇಳ್ತೀವಿ ನಾವು ಆಮೇಲೆ. ಈಗ ಮಹಾನಗರ ಪಾಲಿಕೆಯ ಕಮಿಷನರ್ ವಿರುದ್ಧ ಅಧಿಕಾರಿಗಳನ್ನು ಕೂಗಿದ್ದಾರೆ. ಈಗ ಪೊಲೀಸರ ಒಂದು ದೌರ್ಜನ್ಯ ಕೂಡ ನಾವು ನೋಡಿದ್ವಿ, ಯಾವ ರೀತಿ ಎಳೆದಾಡ್ತಾ ಇದ್ದಾರೆ ಅಂತ. ಹೋರಾಟ ಮಾಡಲಿಕ್ಕೂ ಕೂಡ ನಮ್ಮಲ್ಲಿ ಅವಕಾಶ ಇಲ್ಲ. ಸುಮ್ಮ ಸುಮ್ಮನೆ ಕೇಸ್ ಹಾಕ್ತಾರೆ, ಒಳಗೆ ಹಾಕ್ತಾರೆ, ಹೊಡಿತಾರೆ. ಪ್ರತಿಭಟನೆ ಮಾಡುವಂಥ ಹಕ್ಕು ಕೂಡ ಇಲ್ಲ ಈಗ. ಅವ್ರೇನಾದರೂ ದೊಂಬೆ ಮಾಡಿದ್ರ, ಗಲಾಟೆ ಮಾಡಿದ್ರ, ಅಥವಾ ಸ್ಟೇಷನ್ಗೆ ಏನಾದರೂ ಬೆಂಕಿ ಹಚ್ಚೋಕೆ ಬಂದಿದ್ರ, ಸಾರ್ವಜನಿಕರಿಗೆ ಹಲ್ಲೆ ಮಾಡಿದ್ರ, ಧಿಕ್ಕಾರಗಳನ್ನ ಕೂಗ್ತಿದ್ದಾರೆ, ನ್ಯಾಯಕ್ಕಾಗಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಆಟೋ ನಿಲ್ದಾಣಗಳ ಮೇಲೆ ನಿಮ್ಮ ಕಣ್ಣು ಯಾಕೆ ಬಿತ್ರಿ? ದೊಡ್ಡ ದೊಡ್ಡ ಮಾಲ್ಗಳಿದಾವಲ್ಲ, ಅಲ್ಲಿ ಅಲ್ಲಿ ಕಣ್ಣು ಹಾಕಿ ನೋಡೋಣ, ಅಲ್ಲಿ ತೋರಿಸಿ.
ನಾಮಫಲಕಗಳನ್ನೆಲ್ಲ ಹಾಕಿರ್ತಾರಲ್ಲ ಬೇರೆ ಭಾಷೆಯದ್ದು, ಅಲ್ಲಿ ತೋರಿಸಿ. ಅಲ್ಲಿ ಗಡಿ ಭಾಗದಲ್ಲಿ ಈ ತೆಲುಗು ಕೆಲವೊಂದಿಷ್ಟು ಆರ್ಭಟಗಳು ಜಾಸ್ತಿ ಆಗಿದೆ ಅಲ್ವಾ, ಅಲ್ಲಿ ತೋರಿಸಿ ಪಾಲಿಕೆಯವರು. ಅಂದರೆ ಈ ವಿಚಾರಕ್ಕೆ ನಾಮಫಲಕ ಈಗ ಅಲ್ಲಿ ಕಿತ್ತಾಕಿದಾರಲ್ಲ, ಆ ವಿಚಾರಕ್ಕೆ ಹೇಳ್ತಾ ಇದ್ದೀವಿ. ಅಂತಲ್ಲಿ ತೋರಿಸೋದಿಲ್ಲ ಇವರು. ಈಗೇನಾದರೂ ಸರ್ಕಾರಿ ಆಸ್ತಿಯನ್ನು ಕಬಳಿಸಿದ್ದಾರಾ ಆಟೋ ಚಾಲಕರು? ಅಥವಾ ನಿಮ್ಮ ಪಾಲಿಕೆಯ ಮುಂಭಾಗದಲ್ಲಿ ದೊಡ್ಡದಾಗಿ ತರ್ಟಿ ಫಾರ್ಟಿಲಿ ಏನಾದರೂ ಒಂದು ಬೋರ್ಡ್ ಹಾಕಿದಾರಾ? ಒಂದು ಸಣ್ಣ ಬೋರ್ಡ್ ರೀ, ಒಂದು ನಾಮಫಲಕ, ಡಾಕ್ಟರ್ ಶಂಕರ್ ಶಂಕರ್ನಾಗ್ ಆಟೋ ನಿಲ್ದಾಣ ಬೆತ್ತನಕೆರೆ ಅಂಥೇಳಿ ಒಂದು ಬೋರ್ಡ್, ಸಣ್ಣ ಬೋರ್ಡ್. ಅದನ್ನು ನೀವು ಕತ್ ಕಿತ್ತು ಹಾಕಿ ಯಾರ ಮೇಲೆ ನೀವು ತೋರಿಸ್ತಾ ಇದ್ದೀರಿ? ಯಾರ ಮೇಲಿನ ಕೋಪ ನಿಮಗೆ? ಆಟೋ ಚಾಲಕರು ಏನು ಅನ್ಯಾಯ ಮಾಡಿದ್ರು? ಅಲ್ಲ, ಅವ್ರಿಗೆ ಹೇಳಿ, ತಿಳಿಸಿ ಹೇಳಿ, ಕಾರಣ ಹೇಳಿ. ರಸ್ತೆ ಮಾಡಬೇಕಾ ನೀವಲ್ಲಿ? ಅದೇನಾದರೂ ನಾಮಫಲಕ ಅಡ್ಡ ಬಂದಿದೆಯಾ? ನಿಮ್ಗೇನಾದರೂ ನೋವು ಮಾಡ್ತಿದೆಯಾ ಅದು? ಕಾರಣ ಇಲ್ಲದೆ ಹೇಳ್ದೆ ಕೇಳದೆ ನಾಮಫಲಕವನ್ನು ಧ್ವಂಸ ಮಾಡ್ತೀರಿ ಅಂತ ಹೇಳಿದ್ರೆ ಅವರೇನೋ ಅವ್ರ ಮನೆಯದು ಬೋರ್ಡ್ ಹಾಕ್ಕೊಂಡಿದ್ದಾರಾ? ರಾಜು ಆಟೋ ಚಾಲಕ ಸಂಪರ್ಕಿಸಿ, ಈ ಥರ ಏನಾದರೂ ಪರ್ಸ್ನಲ್ ಹಾಕ್ಕೊಂಡಿದ್ದಾರಾ? ಇಲ್ಲ. ಎಲ್ರಿಗೂ ಅನುಕೂಲ ಆಗಲಿ, ಅದು ಸಾರ್ವಜನಿಕರಿಗೂ ಜನಸಾಮಾನ್ಯರಿಗೂ ಅನುಕೂಲ ಆಗುತ್ತೆ. ಆಟೋದಲ್ಲಿ ಓಡಾಡುವಂಥವ್ರಿಗೆ ಅಥವಾ ನಗರಕ್ಕೆ ಬರುವಂಥವ್ರಿಗೆ. ಈಗ ನಾವು ಬೇರೆ ಕಡೆಯಿಂದ ಹೋದ್ವಪ್ಪ ಬಳ್ಳಾರಿಗೆ, ಯಾವುದೋ ಒಂದು ಸರ್ಕಲ್ ಇರ್ತದೆ, ನಂಗೆ ಗೊತ್ತಿಲ್ಲ, ಸರ್ಕಲ್ ಹೆಸರು ಗೊತ್ತಿಲ್ಲ, ಆ ಸರ್ಕಲಲ್ಲಿ ಇಂತಹ ಆಟೋ ಸ್ಟ್ಯಾಂಡ್ ಇದೆ, ಅಲ್ಲಿಗೆ ಬಾ ಅಂತ ನಾವು ಕರಿತೀವಿ. ಈ ಒಂದು ಉದ್ದೇಶ ನೀವು ಯಾಕೆ ಗಮನಕ್ಕೆ ತಗೊಳ್ಳಿಲ್ಲ? ಬ್ರೇಕ್ನ ನಂತರ ಜನಧನಿಗೆ ಮತ್ತೆ ಸ್ವಾಗತ. ಆಟೋ ಚಾಲಕರ ಹೋರಾಟ ಈಗ ನಡೀತಾ ಇದೆ. ಪೊಲೀಸರು ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ ಅನ್ನುವಂಥ ಆರೋಪವನ್ನು ಆಟೋ ಚಾಲಕರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ಆಟೋ ಚಾಲಕರಿದ್ದಾರೆ. ದುರ್ಗಪ್ಪ ಅವರು. ದುರ್ಗಪ್ಪ ಅವರು ನಮಸ್ಕಾರ. ದುರ್ಗಪ್ಪ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಸರ್ ಹೇಳಿ ಸರ್.
ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಂ ಸರ್, ಕೇಳಿಸ್ತಾ ಇದೆ.
ಹಾಂ, ಓಕೆ, ಕರೆಕ್ಟ್ ಕೇಳಿಸ್ತಿದೆ. ಈಗ ಏನು ಸರ್, ಈಗ ನೀವಲ್ಲಿ ಏನು ಮಾಡಿದ್ರಿ?
ಹಾಂ
ಬೋರ್ಡ್ ಹಾಕಿದ್ರಾ ಅಲ್ಲಿ ನಿಮ್ಮ ನಿಮ್ಮ ಸ್ಟ್ಯಾಂಡ್ಗಳಲ್ಲಿ?
ಹಾಂ ನಮ್ಮ ಸ್ಟ್ಯಾಂಡಲ್ಲಿ ಬೋರ್ಡ್ ಇದೆ ಸರ್, ಮೂವತ್ತು ವರ್ಷದಿಂದ ಇದೆ ಸರ್.
ಮತ್ತೆ ಯಾವತ್ತೂ ಇಲ್ಲದೆ ಇರುವಂಥ ರೂಲ್ಸ್ ಈಗ ಯಾಕೆ ಬಂತು?
ಏನು ಸರ್?
ಯಾವತ್ತೂ ಇಲ್ಲದೆ ಇರುವಂಥ ರೂಲ್ಸು ಈಗ ಯಾಕೆ ಮಾಡ್ತಿದ್ದಾರೆ ಅಂತ?
ಏನೋ ಸರ್, ಇವಾಗ ಈ ಸರಿ ಇದೇ ಸರ್ ಫಸ್ಟ್ ಇದೇ ಥರ ಮಾಡಿ ಮಾತಾ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಹಾಂ, ಇಷ್ಟು ಸರಿ ಯಾವ್ದು ಇದ್ರು ಕೂಡ, ಯಾವ ರಾಜಕಾರಣಿ ಇದ್ರು ಕೂಡ ಈ ಥರ ಮಾಡಿಲ್ಲ. ಇದೇ ಫಸ್ಟ್ ಸರ್ ಸರ್ ಆಗಿರೋದು.
ಅಲ್ಲ, ಏನಂತೆ ಸರ್ ಅವ್ರದ್ದು? ಅದು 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 ಪಾಲಿ ಸರ್ಕಾರ ಸರ್ಕಾರಿ ಜಾಗ ಅಂತನ ಅದು? ಯಾಕೆ ಯಾಕೆ ನಾ ಯಾಕೆ ಬೋರ್ಡ್ಗಳನ್ನ ಕಿತ್ತಾಕ್ತಿದ್ದಾರೆ?
ಯಾಕೆ ಗೊತ್ತಿಲ್ಲ ಸರ್. ಏನೋ ಅಧ್ಯಕ್ಷರು ಇರಬಾರ್ದು, ಅದು ಇರಬಾರ್ದು ಅಂತಾರೆ ಸರ್. ನಮಗೆ ಅಧ್ಯಕ್ಷರಿದ್ದರೆ ನಮಗೆ ಅವರು ಅದು ಇದು ಹೆಲ್ಪ್ ಮಾಡ್ತಾರೆ ನಮಗೆ.
ಅಲ್ಲ, ಈಗ ನೀವು ನೀವು ಏನಂತ ಬೋರ್ಡ್ ಹಾಕಿದ್ರಿ ಅಲ್ಲಿ?
ನಾವೇನು ಆಟೋ ಯೂನಿಯನ್ ಇಂದ ಹಾಕಿ ಹಾಕಿದ್ದೀವಿ ಸರ್. ಅಧ್ಯಕ್ಷರು ನಮ್ಮ ರಾಜೇಶ್ ಅಂತೇಳಿ, ಉಂಡೇಕರ್ ರಾಜೇಶ್ ಅಂತ ಹಾಕೊಂಡಿದ್ವಿ ಅಷ್ಟೇ, ಆಟೋ ನಿಲ್ದಾಣ ಅಂತೇಳಿ.
ಓ, ನಿಮ್ಮ ಸಂಘದ ಹಾಕೊಂಡಿದ್ರಿ?
ಹ್ಞೂ ಸರ್, ನಾವೇ ನಾವೇ ಹಾಕೊಂಡಿರೋದು.
ಅಲ್ಲಿ ಅಲ್ಲಿ ಆಟೋ ಸ್ಟ್ಯಾಂಡಲ್ಲಿ ಹಾಕಿದ್ರಿ?
ಹ್ಞೂ ಸರ್.
ಅದನ್ನೀಗ ಕಿತ್ತಾಕಿದ್ರು?
ಹಾಂ ಸರ್.
ಅಲ್ಲ, ಎಲ್ಲ ಕಡೆನೂ ballari ಎಲ್ಲ ಕಡೆನೂ ಮಾಡ್ತಿದ್ದಾರಾ, ಒಂದ್ ಕಡೆ ಅಷ್ಟೇನಾ?
ಇಲ್ಲ ಸರ್, ballari ಎಲ್ಲ ಕಡೆ ಮಾಡಕತ್ತಿದ್ದಾರೆ. ಮಹಾನಗರ ಪಾಲಿಕೆ ಅಂತೇಳಿ ಆಟೋ ನಿಲ್ದಾಣ ಅಂತ ಮಾಡ್ತಾರೆ ಸರ್. ಇವಾಗ ನಮ್ಗೆ ಏನೇನೋ ತೊಂದರೆ ಆದ್ರೆ ನಮಗೆ ಯಾರು ಜವಾಬ್ದಾರಿ ಸರ್?
ಓ
ನಮ್ಗೆ ಅಧ್ಯಕ್ಷರು ಇಲ್ಲಾಂದ್ರೆ
ಹ್ಮ್ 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 ಹ್ಮ್
ನಮ್ಗೆ ಅದೇ ಪ್ರಾಬ್ಲಮ್ ಸರ್. ಇವಾಗ ಏನೇ ಸಮಸ್ಯೆ ಬಂತು, ಮತ್ತೆ ಯಾರನ್ನ ಡಾಕ್ಯುಮೆಂಟ್ ಇಲ್ಲ, ಮತ್ತೆ ಪೊಲೀಸರು ಹಿಡಿದ್ರು, ನೋ ಪಾರ್ಕ್ನಲ್ಲಿ ಏನೇನು ಆಯ್ತು, ನಮ್ಗೆ ಅಧ್ಯಕ್ಷರು ಯಾರನ್ನ ಇದ್ರೆ ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡ್ತಾರೆ ಅವರು.
ಹ್ಮ್ ಅಲ್ಲ, ಇದರಿಂದ ಏನಾದರೂ ರಾಜಕೀಯ ಕೈವಾಡ ಇರ್ಬೋದಾ?
ಹಾಂ, ಇರ್ಬೋದು ಅನ್ಕೊಂಡಿದ್ದೀನಿ ಸರ್.
ಅಲ್ಲ, ಈಗ ರಾಜಕಾರಣಿ ಅಂತ ಹೇಳಿದ್ರಲ್ಲ, ಈಗ ಅವ್ರು ಸಿಟ್ಟಿರೋದು ರಾಜೇಶ್ ಅವ್ರ ಮೇಲ, ಆಟೋ ಚಾಲಕರ ಮೇಲ,
ಇಲ್ಲ ಸರ್, ಇಲ್ಲ ರಾಜೇಶ್ ಮೇಲೆ ಸರ್.
ನಿಮ್ಮ ಅಧ್ಯಕ್ಷರ ಮೇಲೆ?
ಹೌದು ರೀ ಸರ್.
ಅದಕ್ಕೋಸ್ಕರ ಈ ಬೋರ್ಡ್ ಎಲ್ಲ ಕಿತ್ತಾಕಿಸ್ತಾ ಇದ್ದಾರೆ.
ಹೌದು ಹೌದು ಸರ್.
ಅಲ್ಲ, ಇದು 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 ಯಾವ ಸೀಮೆ ನ್ಯಾಯ ಸರ್ ಇದು ಅಂತ?
ಏನೋ ಸರ್ ನೋಡಿ ಸರ್, ನಮ್ಮ ಬ ಬಡವ್ರನ್ನ ಬ ಇದು ಮಾಡ್ತಾರೆ ಸರ್ ಎಲ್ಲ. ನಾವು ಯಾವುದೋ ಲೈನ್ಗೆ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ನಾವು ಬಾಡಿಗೆ ಹಾಕೊಂಡು ಹೋಗ್ಬೇಕಂತ ನಾವು ಯಾವುದೋ ಸೈಡ್ ನಿಂತ್ಕೊಂಡು ಹಾಕೊಂಡು ಹೋಗ್ತೀವಿ. ಅಲ್ಲಿ ಎಲ್ಲ ನೋ ಪಾರ್ಕ್ನಲ್ಲಿ ನಿಂತ್ಕೊಂಡ್ರೆ ಪೊಲೀಸರು ಬರ್ತಾರೆ, ಚಾರ್ಜ್ ಶೀಟ್ ಹಾಕ್ತಾರೆ, ಎಲ್ಲಿ ನಿಂದ್ರಸಕ್ಕೆ ಕೊಡಲ್ಲ ಸರ್.
ಹ್ಮ್ ಹ್ಮ್ ಈಗ ಪ್ರತಿಭಟನೆ ಮಾಡೋಕ್ ಹೋದ್ರೆ ಅಲ್ಲಿ ಪೊಲೀಸರು ನಿಮ್ಮನ್ನ ಎಳ್ದ ಎಳ್ದಾಡ್ತಿದಾರಲ್ಲ, ಏನಂದ್ರು?
ಮತ್ತೆ ಅದೇ ಸರ್, ನೀವೆಲ್ಲ ಇಲ್ಲಿ ಮಾಡಕ್ ಹೋಗ್ಬೇಡ್ರಿ, ರೋಡ್ ಅಡ್ಡ ಹಾಕ್ಬೇಡ್ರಿ ಅಂತೇಳಿ ಹೇಳಿದ್ರು ಸರ್. ಡಿ ಸಿಗೆ ನಾವು ಮನವಿ ಕೊಡ್ಬೇಕಂತ ನಾವು ಅನ್ಕೊಂಡಿದ್ದೀವಿ ಸರ್.
ಅಲ್ಲ, ಈಗ ಬೋರ್ಡ್ ಅಂತಂದ್ರೆ ಈಗ ಶಂಕರ್ನಾಗ್ ಆಟೋ ನಿಲ್ದಾಣ ಅಂತ ಇರುತ್ತೆ, ವಿಷ್ಣುವರ್ಧನ್ ಆಟೋ ಸ್ಟ್ಯಾಂಡ್ ಇರುತ್ತೆ, ಎಲ್ಲ ಬೋರ್ಡ್.
ಹಾಂ ಸರ್.
ಬಟ್ ಈಗ ನಿಮ್ಮ ಅಧ್ಯಕ್ಷರದಷ್ಟೇ ಬೋರ್ಡ್ ಕಿತ್ತಾಕಿದಾರ ಅಂತ.
ಹಾಂ ಸರ್, ಅದೇ ಸರ್, ಇವಾಗ ಅದೇ ಇವಾಗ ಎಲ್ಲರೂ ಇರ್ತಾವೆ ಸರ್. ಇವಾಗ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ಇರ್ತದೆ.
ಹ್ಮ್ ಹ್ಮ್
ಅದು ಏನು ಕರ್ನಾಟಕದಲ್ಲಿ ಏನಾದ್ರು ಬಂದಿದೆ? ಇಲ್ಲ, ಎಲ್ಲ ಕಡೆ ಇದೆ ಅಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮದೇ ಯಾಕೆ ಸರ್ ballari ಇದು?
ಹೌದು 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 ಹೌದು.
ಇದು ಯಾಕೆ ಸರ್ ಹಿಂಗೆ ಈ ಥರ ಮಾಡ್ತಾರೆ? ನಮ್ಗೆ ಅಧ್ಯಕ್ಷರು ಇದ್ದೇ ಇರ್ತಾರೆ. ಮತ್ತು ಪುನೀತ್ ರಾಜ್ಕುಮಾರ್ ಫೋಟೋ ಕೂಡ ಹಾಕಿದ್ದೀವಿ. ನಮ್ಮ ಅಭಿಮಾನಿಗಳು ಸರ್ ನಮಗೆ.
ಹ್ಮ್ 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 ಹ್ಮ್
ಏನೋ ಒಂದು ಮಾಡಿರಿ ಸರ್ ನೀವು.
Okay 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 okay
ಆಯ್ತು.
thank you thank you Durgapuri ಮಾತಾಡಿದ್ದಕ್ಕೆ. I N T C ರಾಜ್ಯಾಧ್ಯಕ್ಷರಿದ್ದಾರೆ ತಾಯಪ್ಪ ಅವರು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಅಲ್ಲ ಸರ್, ಮೂವತ್ತು ವರ್ಷಗಳಿಂದ ಇರದಂಥ ರೂಲ್ಸು ಏಕಾಏಕಿ ಈಗ ಬಂದ್ಬಿಡುತ್ತೆ, ನಾಮಫಲಕ ತೆರವು ಮಾಡ್ತಾ ಇದ್ದಾರೆ. ಇದರ ಹಿಂದೆ ಅನುಮಾನಗಳು ಏನಿದೆ ಸರ್ ಈಗ?
ಹೌದು, ಈ ಅನುಮಾನಗಳು ಏನಿದಾವೆ ಅಂತ ನಾವು ಅವ್ರು ಇದ್ದಕ್ಕಿದ್ದಂಗೆ ಆಟೋ ಬೋರ್ಡ್ಗಳನ್ನು ಕ್ಲಿಯರ್ ಮಾಡ್ತೀವಿ, ನಾವು ಮಹಾನಗರ ಪಾಲಿಕೆ ಹಾಕ್ತೀವಿ ಅಂತ ಹೇಳಿದಾಗ ಎಲ್ಲ ಒಟ್ಟಿಗೆ ಯೂನಿಯನ್ಗಳೆಲ್ಲ ಸೇರಿ ಮಹಾನಗರ ಪಾಲಿಕೆ ಆಯುಕ್ತರ ಹತ್ರ ಹೋಗಿದ್ವಿ.
ಹ್ಮ್ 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 ಹ್ಮ್
ಆಯುಕ್ತರು ಏನ್ ಹೇಳ್ತಾರೆ, ಇಲ್ಲ ನಮ್ಗೆ ಆ ಇದು ballari ನಗರ ಸುಂದರವಾಗಿ ಇಡಬೇಕು, ಅದಕ್ಕಾಗಿ ನಮ್ಗೆ ಇವು ಅಡ್ಡ ಬರ್ತಾ ಇದಾವೆ, ನಾವು ಮಹಾನಗರ ಪಾಲಿಕೆ ಆಗ್ತೇವೆ ಅಂತೇಳಿ ಅವ್ರು ವಾದ ಮಾಡಿದ್ರು.
ಹ್ಮ್ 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 ಹ್ಮ್
ಮತ್ತೆ ಆಮೇಲೆ ನೋಟಿಸ್ ಕೊಟ್ರು, ಅದಕ್ಕೆ ನಾವು ರಿಪ್ಲೈ ಕೂಡ ಕೊಟ್ಟಿದ್ದೀವಿ.
ಹ್ಮ್
ಕೊಟ್ಟಿದ್ರು ಕೂಡ ಅವರು ಅದಕ್ಕೆ ಏನು ನಾವು ಸಿ ಸಿ ಎಲ್ಲ ನಮ್ಮ ಮಿನಿಸ್ಟ್ರು, ನಮ್ಮ ballari ಮಿನಿಸ್ಟರ್ ನಾಗೇಂದ್ರ ಅವರಿಗೂ ಮತ್ತು ಭರತ್ ರೆಡ್ಡಿ ಅವರಿಗೂ, ಎಂ ಎಲ್ ಎರಿಗೂ ಮತ್ತು S P sir, D C sir ಕೂಡ ನಾವು ಸಿ ಸಿ ಕಳಿಸಿದ್ದೀವಿ.
ಹ್ಮ್ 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 ಹ್ಮ್
ಆದ್ರೂ ಅವರು ದೌರ್ಜನ್ಯ ಮಾಡಿ ಇದು ನಾಮಫಲಕಗಳನ್ನ ಕಿತ್ತೆ ಅವ್ರು ಹಚ್ಚಕ್ಕೆ ಶುರು ಮಾಡಿದ್ರು. ಆಮೇಲೆ ಇದನ್ನ ರಿಯಾಕ್ಷನ್ ನಮ್ಮ ಆಟೋ ಡ್ರೈವರ್ಗಳು ಎದಕ್ಕ ಏನು ನಾವು ಯಾವ ಅಧ್ಯಕ್ಷರನ್ನ ಮೀಟ್ ಆಗ್ಬೇಕು, ನಿಮ್ಮದಾಗಿದ್ರೆ ನಾವು ನಿಮ್ಮ ನಂಬರನ್ನ ಕೊಡ್ರಿ ಅಂತ ಹೇಳಿದ್ರೆ ಅದಕ್ಕೂ ಅವ್ರು ಕಮಿಷನರ್ಗೆ ಒಪ್ಲಿಲ್ಲ.
ಸರ್, ಈಗ ನನಗೆ ನನಗೊಂದು ಪ್ರಶ್ನೆ ಇರೋದು, ಈಗ ಆಟೋ ಸ್ಟ್ಯಾಂಡ್ನಲ್ಲಿ ಶಂಕರ್ನಾಗ್ ಆಟೋ ನಿಲ್ದಾಣ, ವಿಷ್ಣುವರ್ಧನ್ ಆಟೋ ನಿಲ್ದಾಣ ಅಂತಿರುತ್ತೆ.
ಹೇಳಿ ಸರ್. ಹಾ ಹೌದು
ಈಗ ನಿಮ್ಮ ಯಾರ್ದೋ ಒಬ್ಬ ಅಧ್ಯಕ್ಷರದು ಅಲ್ಲಿ ನಂಬರ್ ಪ್ಲೇಟ್ ಇರುತ್ತೆ, ಅವ್ರನ್ನ ಹೆಸರಿರುತ್ತೆ, ಅಂಥದ್ದೆಲ್ಲ ತೆಗೆದು ಹಾಕ್ತಿದ್ದಾರೆ ಇವರು.
ಸರ್, ಹೌದೆಲ್ಲ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವನ್ನ ಯಾವ್ದು ನಮ್ ನಾವೇನು ಈ ಆಕ್ಚುಲಿ ನಾವು ಈ ಯೂನಿಯನ್ ಅವ್ರು ಬಂದು, ಆಟೋ ಯೂನಿಯನ್ ಅವ್ರು ಬಂದು ನಾವು ಯಾವ ಆಟೋ ಡ್ರೈವರಿಗೂ ನಾವು ನಮ್ಮ ಫೋಟೋ ಹಾಕ್ರಿ, ನಮ್ಮದು ಮೊಬೈಲ್ ನಂಬರ್ ಹಾಕ್ರಿ ಅಂತ ನಾವ್ ಎಲ್ಲಿ ಹೇಳಿಲ್ಲ.
ಹ್ಞೂ ಓಕೆ.
ಆದ್ರೂ ಅವ್ರು ವಾಲಂಟ್ರಿ ಹಾಕ್ತಾರೆ. ಯಾಕಂದ್ರೆ ಈಗ ನಾವು ಹೊಸ ಹೊಸ ಡ್ರೈವರ್ಗಳು ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ
ಈ ಸೀನಿಯರ್ ಡ್ರೈವರ್ಗಳು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಕಂಟ್ರೋಲ್ ಬರಲಿಲ್ಲ ಅಂತಂದಾಗ ಆ ಬೋರ್ಡ್ ಅಲ್ಲಿ ಅವರು ನಮ್ದೊಂದು ಫೋಟೋ ಹಾಕಿ ಒಂದು ಮೊಬೈಲ್ ನಂಬರ್ ಕನೆಕ್ಷನ್ ಕೊಟ್ಟಿರ್ತಾರೆ.
ಹೌದು ಹೌದು ಹೌದು.
ಅದರಿಂದ ಪಬ್ಲಿಕ್ಗೂ ಒಳ್ಳೇದಾಗತ್ತೆ.
ಹ್ಞೂ
ಏನಾದ್ರು ತೊಂದರೆ ಆದಾಗ ಅವ್ರಿಗೆ ಏನಾದ್ರು ಕಳ್ಕೊಂಡಾಗ ಮತ್ತು ಆಮೇಲೆ ಏನಾದ್ರು ಪ್ರಾಬ್ಲಮ್ ಇದ್ದಾಗ ಅವ್ರು ಸಾಲ್ವ್ ಮಾಡ್ಲಿಕ್ಕೆ ಅದನ್ನ ಒಂದು ನಂಬರ್ ಹಾಕಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರವ್ರ ಒಳ ಜಗಳ ಕೂಡ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಮತ್ತು ಪೊಲೀಸರಿಗೆ ಕೂಡ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ನಾವು ಅದಕ್ಕಾಗಿ ನಾವು ಅದಕ್ಕೆ ಪರ್ಮಿಷನ್ ಕೊಟ್ಟಿದೀವಿ. ಆಮೇಲೆ ಸೋಷಿಯಲ್ ವರ್ಕ್ ಅವ್ರು ಚೆನ್ನಾಗಿ ಮಾಡ್ತಾರೆ ಆಟೋ ಡ್ರೈವರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಅವ್ರನ್ನ ಒಂದು ಒಳ್ಳೆ ಒಂದು ಪ್ಲಾಟ್ಫಾರ್ಮ್ ತರ್ಬೇಕಂತೇಳಿ ಆಟೋ ಯೂನಿಯನ್ ಎರಡ್ ಸಾವಿರದ ನಾಲ್ಕು ಐದರಿಂದಾನೇ ನಾವು ಮಾಡಿದೀವಿ.
ಅಲ್ಲ, ಈಗ ಈಗ ಅಧಿ ಅಧಿ ಅಧಿಕಾರಿಗಳಿಗೆ ಏನು ಸರ್, ಏನು ಏನು ತ್ರಾಸಾಯ್ತಂತ ಈ ಬೋರ್ಡಿಂದ ಅವ್ರಿಗೆ?
ಇಷ್ಟು ದಿನ ಅದನ್ನ ಅವ್ರು ಹೇಳ್ತಾ ಇಲ್ಲ.
ಹ್ಞೂ
ನಿಮಗೆ ಯಾರು ಕೊಟ್ರಿ ಪರ್ಮಿಷನ್? ಡಿ ಸಿ ಸಾಹೇಬ್ರು ಕೊಟ್ರ, ಎಸ್ ಪಿ ಸಾಹೇಬ್ರು ಕೊಟ್ರ, ಯಾರಾದ್ರು ಮಿನಿಸ್ಟರ್ ಕೊಟ್ರ, ಎಂ ಎಲ್ ಎ ಕೊಟ್ರ, ಅದಕ್ಕೆ ಆನ್ಸರ್ ಕೊಡ್ತಾ ಇಲ್ಲ ಅವರು.
ಹ್ಞೂ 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 ಹ್ಞೂ
ಅದು ನಮ್ಮ ಆರ್ಡ್ರೆ ಅಂತ ಕೇಳ್ತಾರ ಅವರು. ನಮ್ಮ ನನ್ನ ಆರ್ಡರ್ ಅದು,
ಹ್ಞೂ ಹ್ಞೂ ಹ್ಞೂ
ಮಹಾನಗರ ಪಾಲಿಕೆ ತೊಂದರೆ ಆಗಿದೆ, ಅದಕ್ಕೆ ನಾನು ಈಗ ಸರಿಯಾಗಿ ತಗೊಂಡಿದ್ದೀನಿ ಅಂತ ನಮಗೆ ಆನ್ಸರ್ ಕೊಟ್ರು ಸರ್ ಅವರು.
Okay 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 thank you thank you sir ಮಾತಾಡಿದ್ದಕ್ಕೆ. ಆಟೋ ಯೂನಿಯನ್ ಮುಖಂಡರಿದ್ದಾರೆ ಹುಂಡೇಕರ್ ರಾಜೇಶ್ ಅವರು. ರಾಜೇಶ್ ಅವರೇ ನಮಸ್ಕಾರ. ಹಲೋ ರಾಜೇಶ್ ಅವರೇ, ನಮಸ್ತೆ ನಮಸ್ತೆ.
ಸರ್ ನಮಸ್ಕಾರ ಸರ್.
ಪ್ರತಿಭಟನೆಗೆ ಕೂತಿದ್ದಾರಲ್ಲ, ಕನ್ನಡಕ್ಕೆ ಹಾಕೊಂಡು ನೀವೇ ಅಲ್ವಾ ಅದು?
ಹಾಂ ಸರ್, ಹಾಂ ಹೌದು ಸರ್, ಹೌದು ಸರ್, ನಾನೇ ಸರ್.
ಹೌದು, ಅಲ್ಲ ನೋಡಿದೆ ಪೊಲೀಸರು ನಿಮ್ಮನ್ನ ಎಳೆದಾ ಎಳೆದಾಡ್ತಾ ಇದ್ರಲ್ವಾ, ನೋಡಿದೆ ಸರ್.
ಹಾಂ ಸರ್, ಹಾಂ ಸರ್.
ಏನು ಪ್ರಾಬ್ಲಮ್ ಸರ್ ಇದು? ಈಗ ನಿಮ್ಮ ಹೆಸರನ್ನು ಹಾಕಿದ್ದಕ್ಕೆ ಇಲ್ಲಿ ಟಾರ್ಗೆಟ್ ಮಾಡಿದ್ದಾರೆ ನಿಮ್ಮನ್ನ ಅಂತ ಹೇಳ್ತಿದ್ದಾರೆ ನಮಗೆ.
ಸರ್ ಇದು ಸರ್ ಮೂವತ್ತು ವರ್ಷಗಳಿಂದ ಆಟೋ ನಿಲ್ದಾಣಗಳಲ್ಲಿ ಒಂದು ಸಂಘಟನೆ ಮಾಡ್ಕೊಂಡು ಬಡ ಆಟೋ ಚಾಲಕರಿಗೆ ಏನೇ ಕಷ್ಟ ಸುಖ ಬರಲಿ ಅವರಿಗೆ ಅಧ್ಯಕ್ಷರಂತೇಳಿ ನಾವಾಗಿ ಮಾಡಿಲ್ಲ ಸರ್, ಅವರಾಗಿ ಚಾಲಕರು ಮಾಡ್ಕೊಂಡಿದ್ದಾರೆ ಸರ್ ಇದು.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಈ ಇದಕ್ಕೆ ಮುಂಚೆ ಉಂಡೇಕರ್ ರಮೇಶ್ ಅಂತೇಳಿ ನಮ್ಮ ತಂದೆ ಇದ್ರು ಸರ್ ಆ ಸ್ಥಾನದಲ್ಲಿ.
ಓಕೆ ಹಾಂ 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 ಹಾಂ
ಅವರು ಮತ್ತು ಇನ್ನು ಅನೇಕ ಮುಖಂಡರುಗಳು ಈ ಒಂದು ಸಂಘಟನೆ ಮಾಡಿ ಬಡ ಆಟೋ ಚಾಲಕರಿಗೆ ನೆರವಿಗಾಗಿ ನಾವೆಲ್ಲರೂ ಸಂಘಟನೆ ಮುಖಾಂತರ ಅವ್ರಿಗೆ ಒಂದು ಹೆಲ್ಪ್ ಅಂದು ಮಾಡ್ತಿದ್ವಿ ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
ಇವಾಗ ಇದ್ದಕ್ಕಿದ್ದಂಗೆ ಇಡೀ ರಾಜ್ಯದಲ್ಲಿ ಇಲ್ಲದೊಂದು ವ್ಯವಸ್ಥೆ ಬಳ್ಳಾರಿಯಲ್ಲಿ ಬಂದಿದೆ ಸರ್.
ಓಹೋ ಹೋ ಹೋ
ಏನಾಗ್ತಾ ಇದೆ, ballari ಮಹಾನಗರ ಪಾಲಿಕೆ ಕಮಿಷನರ್ ಇದರಲ್ಲಿ ಎಂಟ್ರಿ ಆಗಿ ಅವರು ಮಹಾನಗರ ಪಾಲಿಕೆ ಸುವರ್ಣ ballari ಅಂತೇಳಿ ಇವತ್ತು ಎಷ್ಟೊಂದು ಕೆಲ ನರಳ್ತದೆ ಸರ್ ಕೆಲಸಗಳು.
ಹ್ಮ್
ಬೀದಿ ಬೀದಿಗಳಲ್ಲಿ ಸ್ವಚ್ಛತೆ ಇಲ್ಲ, ಬೀದಿ ದೀಪಗಳಿಲ್ಲ, ಚರಂಡಿ ವ್ಯವಸ್ಥೆ ಸರಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅವೆಲ್ಲ ಬಿಟ್ಬಿಟ್ಟು ಮಹಾನಗರ ಪಾಲಿಕೆ ಬಂದ್ಬಿಟ್ಟು ಬಡ ಆಟೋ ಚಾಲಕರು ಮತ್ತೆ ಅವರ ನಾಮಫಲಕಗಳು ತೆಗಿಬೇಕಂತೇಳಿ ಇವತ್ತು ಬಂದು ಇದು ಕೊಡ್ತಾ ಇದ್ದಾರೆ. ಇವತ್ತು ಅವರು ಆಗೋಗ ಸರ್, ಇವತ್ತು ಹಾಕ್ಲಿ ಅವರು ಮಹಾನಗರ ಪಾಲಿಕೆ ಅಂತ ಹಾಕ್ಲಿ, ಅವ್ರಿಗೆ ಏನನ್ನ ನಾಳೆ ಬೆಳಿಗ್ಗೆ ಚಾಲಕರಿಗೆ ಕಷ್ಟ ಸುಖ ನೋವು ನಲಿವುಗಳು ಅವ್ರು ನೋಡ್ಕೊಂತಾರೆ ಸರ್.
ಕರೆಕ್ಟ್
ಇವತ್ತು ಅವರು ಅವ್ರ ನಂಬರ್ ಹಾಕ್ಲಿ ಸರ್. ನಾವು ಒಂದೇ ಕೇಳಿದ್ವಿ, ಮಹಾನಗರ ಆಯುಕ್ತರಿಗೆ ಒಂದೇ ಕೇಳಿದ್ವಿ ಸರ್, ತಾವ್ ಹಾಕ್ರಿ, ತಾವ್ ನಂಬರ್ ತಮ್ಮ ನಂಬರ್ ಅಲ್ಲೇ ನೋಂದಾಯಿಸ್ಬಿಟ್ರ ಬೋರ್ಡ್ ಮೇಲೆ.
ಹೌದು.
ಅವರು ನಾಳೆ ಬೆಳಿಗ್ಗೆಯಿಂದ ತಮ್ಮ ಮಹಾನಗರ ಪಾಲಿಕೆ ಬರ್ತಾರೆ, ಅವ್ರು ಏನೋ ಕಷ್ಟ ಇರ್ಬೋದು, ಅವ್ರಿಗೆ ಸುಖ ಇರ್ಬೋದು, ಏನೋ ಒಂದು ಒಂದು ಪ್ರಾಬ್ಲಮ್ ಆಗಿರ್ಬೋದು, ಮನೆಗೆ ಸಮಸ್ಯೆ ಆಗಿರ್ಬೋದು, ಕೋರ್ಟಿನ ಕಚೇರಿ, ಪೊಲೀಸ್ ಸ್ಟೇಷನ್ ಏನೇ ಇರ್ಬೋದು, ನಮ್ ತಮ್ಮ ಕಡೆ ಬರ್ತಾರೆ ಸರ್, ತಾವು ಮಾಡಿಕೊಡಿ ಅಂತ ನಾವು ಹೇಳಿದ್ವಿ ಸರ್.
ಹ್ಮ್ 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 ಹ್ಮ್
ಅವರು ಇಲ್ಲ ಆರ್ಡರ್ ಕಾಪಿ ಕೊಡಿ ಅಂದ್ರೆ ಆರ್ಡರ್ ಕಾಪಿ ಕೊಡಕ್ಕೆ ಸಿದ್ಧರಿಲ್ಲ ಸರ್ ಅವರು.
ಹಾಗೆ ಹಾಗೆ ರಾಜೇಶ್ ಅವರೇ, ಹಾಗೆ ರೀ, ನೀವು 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 ಇರ್ಬೇಕು ಹಾಗೆ ರೀ. ಈಗ ಮಹಾನಗರ ಪಾಲಿಕೆ ಆಯುಕ್ತರಿದ್ದಾರೆ ಖಲೀಲ್ ಅವರು. ಸರ್ ನಮಸ್ಕಾರ. ಖಲೀಲ್ ಅವರೇ ನಮಸ್ಕಾರ. ರಾಜೇಶ್ ಅವರೇ.
ಹಾ ಸರ್, ಹಾ ಸರ್.
ಈಗ ಎಲ್ಲೂ ನೀವು ಹೇಳಿದ್ರಿ ಬೇರೆ ಕಡೆ ಇಲ್ಲದಂಥ ರೂಲ್ಸನ್ನ ಬಳ್ಳಾರಿಯಲ್ಲಿ ಮಾಡ್ತಿದ್ದಾರೆ ಅಂತ. ಅಲ್ಲ, ಈಗ ಆ ಬೋರ್ಡ್ಗಳು ನಾಮಫಲಕಗಳು ಇವ್ರಿಗೆ ಏನು ತೊಂದರೆ ಕೊಟ್ಟಿತ್ತು ಅಂತ ನನ್ನ ಪ್ರಶ್ನೆ
ಸರ್. ಅದೇ ಅಲ್ಲ ಸರ್, ನಾನು ಇವತ್ತು ಬೇಕಾದಷ್ಟು ಅಲ್ಲ ಸರ್, ಎಲ್ಲ ಮಹಾ ಮಾಲ್ಗಳು ಎಲ್ಲ ಎಂತ ಕಡೆ ಪರ್ಮಿ ಇವು ಪರ್ಮಿಷನ್ ಕೊಟ್ಟಿದ್ದಾರೆ, ತೆಲುಗು ಬೋರ್ಡ್ಗಳು ಹಾಕ್ತಾ ಇದ್ದಾರೆ, ಇಂಗ್ಲಿಷ್ ಬೋರ್ಡ್ಗಳು ಹಾಕ್ತಾ ಇದ್ದಾರೆ, ಅದ್ರ ಮೇಲೆ ತಾವು ಆಕ್ಷನ್ ತಗೊಳ್ಳಿ ಸರ್.
ಹೌದು, ಕರೆಕ್ಟ್ ಕರೆಕ್ಟ್.
ಇವತ್ತು ಬಡಪಾಯಿಗಳು ಸರ್, ಇವತ್ತು ಅವ್ರ ನೆರವು ನಾವು ಇದೀವಿ ಸರ್ ಅಧ್ಯಕ್ಷರಾಗಿ. ಇವತ್ತು ಅವ್ರು ಯಾವ್ದೇ ಒಂದು ಸಮಸ್ಯೆ ಬರ್ಲಿ, ನಾವು ಒಂದು ಕಚೇರಿ ಮಾಡ್ಕೊಂಡು ಅವ್ರಿಗೆ ಒಂದು ಸರ್ವಿಸ್ ಕೊಡ್ತಾ ಇದೀವಿ. ಅವ್ರು ಕೂಡ ಸರ್ ಇವತ್ತು ಚಾಲಕರು ಕೂಡ twenty four into seven public ಸರ್ವಿಸ್ಗಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ನಿಜ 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 ನಿಜ.
ಅವರು ಪಾಪ ಅವ್ರ ಮೇಲೆ ಬೀಳೋದೇನ್ ಸರ್, ಇವತ್ತು ಅಧ್ಯಕ್ಷರಾಗಿ ನಾವಿದೀವಿ, ಅವ್ರಿಗೆ ಏನನ್ನ ಕಷ್ಟ ಬಂದ್ರೆ ಇವತ್ತು ಸರ್ ಎಲ್ಲಾ ಕಡೆ ನಿಲ್ದಾಣಗಳು ಮಾಡ್ಕೊಂಡು ಟ್ರಾಫಿಕ್ ಸಂಚಾರದ ಒಂದು ತೊಂದರೆ ಇಲ್ಲದೆ ಕ್ಲೀನ್ ಆಗಿ ಮಾಡ್ಕೊಂಡು ಹೋಗ್ತಿದೆ ಸರ್ ಇವತ್ತು. ಇವತ್ತು ತಾವು ಬಂದ್ಬಿಟ್ಟು ಸುಮ್ನೆ ಇದಕ್ಕಿದ್ದಂಗೆ ಬಂದು ನಾಮಫಲಕಗಳು ಚೇಂಜ್ ಮಾಡ್ತೀವಿ ನಾವು ಮಹಾನಗರ ಪಾಲಿಕೆ ಹಾಕ್ತೀವಿ ಅಂದ್ರೆ ಯಾರು ಇದಕ್ಕೆ ನಾಳೆ ಬೆಳಿಗ್ಗೆ ಯಾರು ಹೊಣೆ ಸರ್ ಚಾಲಕರಿಗೆ?
ನಿಜ ಸರ್. ರಾಜೇಶ್ ಅವರೇ, ಈಗ ನೇರ ಪ್ರಶ್ನೆ ನಾನು ನೇರ ಪ್ರಶ್ನೆ ಕೇಳ್ಬಿಡ್ತೀನಿ ನಿಮಗೆ. ನಾರಾ ಭರತ್ ರೆಡ್ಡಿ ಅವರು ಶಾಸಕರಾದ ಮೇಲೆ ನಿಮ್ಮನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾಗಿ ಪಾಲಿಕೆಯ ಮೂಲಕ ಈ ರೀತಿ ಮಾಡ್ತಿದ್ದಾರಾ ಅಂತ?
ಸರ್ ಖಂಡಿತ ಸರ್ ಇರ್ಬೋದು ಸರ್ ಇದು. ಯಾಕೆಂದ್ರೆ ನಾವು ಒಂದ್ ಕಡೆ ಏನಾಗಿದೆ, ಚಾಲಕರು ನಾವು ಎಲ್ಲ ಯೂನಿಯನ್ ಒಂದು ಇದು ಎಲೆಕ್ಷನ್ಗೆ ನಮ್ಮ ಜನಾರ್ದನ್ ರೆಡ್ಡಿ ಸರ್ ಅವರು ನಮಗೆ ಒಂದು ಇದು ಭರವಸೆಯನ್ನು ಕೊಟ್ಟಿದ್ರು ಸರ್.
ಓಕೆ
ಏನಂತ, ನಮ್ಮದು ಇಪ್ಪತ್ತು ವರ್ಷದಿಂದ ಒಂದು ಬೇಡಿಕೆ ಇತ್ತು ಸರ್.
ಕರೆಕ್ಟ್,
ಏನಂತ, ಬಡ ಆಟೋ ಚಾಲಕರಿಗೆ ಪಕ್ಕ ಒಂದು ನಿವೇಶನ ಸ್ಥಳ ಕೊಡ್ಬೇಕಂತ ಹೇಳಿ ಒಂದು ಬೇಡಿಕೆ ಇತ್ತು ಸರ್.
ಓಕೆ ಓಕೆ
ಅನೇಕ ಸರ್ಕಾರಗಳು ಬಂದವು ಹೋದವು, ಆದ್ರೂ ಕೂಡ ಯಾರು ನಮ್ಮ ಬೇಡಿಕೆಗಳನ್ನ ಈಡೇರಿಸಿಲ್ಲ ಸರ್. ಹಾಗಾಗಿ ಈ ಹೋದ್ ಚುನಾ ಈ ಚುನಾವಣೆಯಲ್ಲಿ ನಮ್ಗೆ ಕೊಟ್ಟಿದ್ರು ಸರ್, ಏನಂತ ನಾವು ಗೆದ್ದ ತಕ್ಷಣ ತಮಗೆ ಬಡ ಚಾಲಕರಿಗೆ ನಾವು ಒಂದು ಪಕ್ಕ ಮನೆ ಅಥವಾ ಫ್ಲಾಟ್ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಓಕೆ ಓಕೆ
ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡಿದೀವಿ ಸರ್. ಯಾರೇ ಆಗಿರ್ಬೋದು ಸರ್, ಇವಾಗ ಯಾರೇ ನಮ್ಗೆ ಬಡ ಚಾಲಕರಿಗೆ ನೆರವಾಗಿ ನಿಂದಿರ್ತಾರಂದ್ರೆ ಅವ್ರಿಗೆ ನಾವು ಸಪೋರ್ಟ್ ಕೊಡ್ತೀವಿ ಸರ್. ಅದು ಹಾಗಾಗಿ ನಾವು ಸಪೋರ್ಟ್ ಮಾಡಿ ಸರ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ಇವರು ಗೆದ್ಮೇಲೆ ಒಂದು ಏನ್ ರಾಜಕೀಯ ಒಂದು ದುರುದ್ವೇಷದಿಂದನೋ ಮತ್ತೆ ಏನೋ ಇದು ಅಸಲು ನನಗೆ ಅರ್ಥ ಆಗ್ತಾ ಇಲ್ಲ ಸರ್. ಯಾಕಂದ್ರೆ ಬಡ ಚಾಲಕರು ಬಗ್ಗೆ ಸಪೋರ್ಟ್ ಮಾಡ್ರಿ ಸರ್. ಯಾರೇ ಆಗ್ಬೋದು, ಯಾವ್ದೇ ಒಂದು ಸರ್ಕಾರ ಇರ್ಲಿ, ಯಾವ್ದೇ ಒಂದು ಎಂ ಎಲ್ ಎ ಇರ್ಲಿ, ಮಿನಿಸ್ಟರ್ ಇರ್ಲಿ, ನಮಗೆ ನೆರವಿಗೆ ನಮ್ಮ ಚಾಲಕರಿಗೆ ಕಷ್ಟಗಳಿಗೆ ಯಾರು ಸ್ಪಂದಿಸ್ತಾರೋ ಅವ್ರು ಸಪೋರ್ಟ್ ಮಾಡ್ತೀವಿ ಸರ್. ಅದು
ಅಂದ್ರೆ ಇದು ದ್ವೇಷದ ರಾಜಕಾರಣ ಅಂತ ನಿಮ್ಮ ಮೇಲೆ ತೀರಿಸ್ಕೊಳ್ತಿದ್ದಾರೆ
ಸರ್. ಇರ್ಬೋದು ಸರ್, ಖಂಡಿತ. ಯಾಕಂದ್ರೆ ಇವತ್ತು ಎಲ್ಲ ಬಳ್ಳಾರಿಯಲ್ಲಿ ಗೊತ್ತಾಗ್ತಾ ಇದೆ ಸರ್. ಇವತ್ತು
ಹಾಗೆ ಹಾಗೆ ರಾಜೇಶ್ ಅವರೇ, ಮಹಾನಗರ ಪಾಲಿಕೆ ಆಯುಕ್ತರಿದ್ದಾರೆ ಖಲೀಲ್ ಅವರು. ಸರ್ ನಮಸ್ಕಾರ.
ನಮಸ್ತೆ
ಸರ್. ಬಳ್ಳಾರಿಯಲ್ಲಿ ಈಗ ಹೊಸ ರೂಲ್ಸ್ ಅಂತ ತರ್ತಾ ಇದ್ದೀರಂತೆ, ಈ ಆಟೋ ಸ್ಟ್ಯಾಂಡ್ ನಾಮಫಲಕವನ್ನು ತೆಗೆದು ಹಾಕ್ತಿದ್ದೀರಂತೆ ಸರ್.
ಸರ್, ನಾಮಫಲಕ ತೆಗೆದಾಕಿಲ್ಲ, ಅಲ್ಲಿ ಫೋಟೋಗಳೆಲ್ಲ ಹಾಕೊಂಡಿದ್ದಾರೆ.
ಅಲ್ಲ, ಯಾವತ್ತೂ ಇಲ್ಲದೆ ಇರುವಂತಹ ರೂಲ್ಸ್ ಈಗ ಯಾಕೆ ಬಂತು ಅಂತ ತಾವು ಬಂದ ಮೇಲೆ?
ಸರ್, ಮೊದ್ಲು ಇರ್ಲಿಲ್ಲ ಫೋಟೋಗಳು, ಇತ್ತೀಚೆಗೆ ಬಂದಿದ್ದಾವೆ, ಜಾಸ್ತಿ ಆಗಿದಾವೆ ಅವು.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಆದ್ಮೇಲೆ ಕಡಿಮೆ ಮಾಡ್ಬೇಕಲ್ಲ ಮತ್ತೆ.
ಅಲ್ಲ ಸರ್, ನಿಮಗೆ ನಿಮ್ಗೆ ಏನಾದರೂ ಅಲ್ಲಿ ತೊಂದರೆ ಆಗಿತ್ತಾ ಅಂತ ಇದರಿಂದ?
ಅಲ್ಲ, ತೊಂದರೆ ಅಂತಲ್ಲ, ಅದು ಫೋಟೋಗಳೆಲ್ಲ ಊರ್ ತುಂಬ ಹಾಕೊಂಡಿದ್ದಾರೆ, ಅಧ್ಯಕ್ಷ ಫೋಟೋಗಳೆಲ್ಲ ಹಾಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಎಲ್ ಸೆಕ್ಷನ್ ಅವರು ಊರು ಅದು ಎಷ್ಟು ನೂರ ಇಪ್ಪತ್ತೈದು ಕಡೆ ಆ ತರ ಹಾಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಎಲ್ ಸೆಕ್ಷನ್ ಅವರು ಅಬ್ಜೆಕ್ಷನ್ ಮಾಡಿ ಅದಕ್ಕೆ ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ.
ಅಲ್ಲ ಸರ್, ಈಗ ನೀವು ನೀವು ರಾಜಕೀಯ ಪ್ರೇರಿತವಾಗಿ ಇದನ್ನ ಮಾಡ್ತಿದ್ದೀರಿ ಅಂತ ಆರೋಪ.
ಇಲ್ಲ ಇಲ್ಲ, ರಾಜಕೀಯ ಪ್ರೇರಿತವಾಗಿ ಏನ್ ಮಾಡಿಲ್ಲ ನಾವು.
ಹ್ಮ್ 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 ಅಲ್ಲ, ಕಂಪ್ಲೀಟ್ ಆಗಿ ಅಲ್ಲ ಸರ್, ಅವ್ರ ಅಧ್ಯಕ್ಷರಿದ್ದಾರೆ, ಅವ್ರ ಒಂದು ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿರುತ್ತೆ, ಏನೋ ಒಂದು ಆಯ್ತು, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಥವಾ ಆಟೋ ಚಾಲಕರ ಅನುಕೂಲ ಆಗಬೇಕು.
ಬೋರ್ಡ್
ಈಗ ಮಹಾನಗರ ಪಾಲಿಕೆ ಸಹಾಯಕ್ಕೆ ಬರ್ತೀರಾ ಸರ್? ಮಧ್ಯರಾತ್ರಿ ಫೋನ್ ಮಾಡಿದ್ರೆ ಹಾಗಾದ್ರೆ ಅಲ್ಲಿ ನಂಬರ್ ಹಾಕಿ.
ಅಲ್ಲ, ಅದು ಆಟೋ ಆಟೋ ಸಂಘಟನೆಗಳು ಅವ್ರ ಆಕ್ಟಿವಿಟೀಸ್ಗೆ ನಮ್ಗೆ ತೊಂದರೆ ಆಗ್ತಾ ಇಲ್ವಲ್ಲ ನಮ್ಮಿಂದ.
ಅಲ್ಲ ಸರ್, ಬೋರ್ಡ್ ಬೋರ್ಡ್ ಕಿತ್ತಾಕ್ತಿದ್ದೀರಿ ಅಂತೆ ತಾವೆಲ್ಲ ಕಡೆ.
ಬೋರ್ಡ್ ಕಿತ್ತಾಕಿಲ್ಲ ನಾವು.
ಅದೇ ಸರ್, ನಾಮಫಲಕದೇ ಅಲ್ಲ, ನಿಮ್ಗೆ ಮಹಾನಗರ ಪಾಲಿಕೆಯ ಜಾಗವನ್ನು ಅತಿಕ್ರಮಿಸಿಕೊಂಡಿದ್ದಾರೆ ಅಥವಾ ಅಲ್ಲಿ ಸಾರ್ವಜನಿಕರಿಗೆ ಏನಾದರೂ ಕಿರಿಕಿರಿ ಕೊಡ್ತಿದ್ದಂದ್ರೆ ಮಾಡಿ ಸರ್, ಒಪ್ಕೊಳ್ತೀವಿ ನಾವು.
ನಾವು ಡಿಸ್ಮೆಂಟ್ಲ್ ಮಾಡಿಲ್ಲ, ನೋಟಿಸ್ ಕೊಟ್ಟಿದ್ದೀವಿ ಸದ್ಯಕ್ಕೆ.
ಹಾಗೆ ಹಾಗೇ ರೀ ಸರ್. ರಾಜ ರಾಜೇಶ್ ಅವರೇ ನೋಡಿ, ಆಯುಕ್ತರು ಹೇಳ್ತಾ ಇದ್ದಾರೆ ನೋಡಿ.
ಸರ್, ನಾನು ಅವತ್ತು ಅವ್ರ ಕಡೆ ಹೋಗಿದ್ದ ಕೂಡ ಒಂದೇ ಕೇಳಿದೆ ಸರ್, ತಾವು ನಿರ್ಭಯದಿಂದ ನಾವು ತಾವು ಹಾಕ್ರಿ. ಮಹಾನಗರ ಪಾಲಿಕೆ ಇವತ್ತು ಎಷ್ಟೋ ನರಳ್ತಾ ಇದಾವೆ ಕೆಲಸಗಳು, ಅವರನ್ನು ಬಿಟ್ಬಿಟ್ಟು ಬಡ ಪಾಯಿಗಳು ಯಾಕೆ ಸರ್ ಬೀಳ್ತಾ ಇದೀರಿ? ತಾವು ಹಾಕ್ರಿ, ಬೇಡ ಅಂದಿಲ್ಲ, ನಾವೆಲ್ಲ ತೆಗಿತೀವಿ. ನಾವ್ ಒಂದೇ ಹೇಳಿ ಕೇಳ್ತೀವಿ ಸರ್, ಅವ್ರ ನಂಬರ್ ಅದ್ರ ಮೇಲೆ ಹಾಕ್ರಿ, ನಾಮಫಲಕ ಮೇಲೆ ಅವ್ರ ನಂಬರ್ ಹಾಕ್ಲಿ. ಬಡ ಚಾಲಕರಿಗೆ ಏನೇ ಕಷ್ಟಗಳು ಬರ್ಲಿ, ಅವ್ರ್ ನಾಳೆಯಿಂದ ಅವರೇ ಅಧ್ಯಕ್ಷರಾಗ್ತಾರೆ ಸರ್, ಮಹಾನಗರ ಪಾಲಿಕೆ ಹಾಕ್ತಾರ, ಅವರೇ ಹಾಕ್ತಾರಂತೆ ನಾವು ಅವತ್ತು ಹೇಳಿವಿ, ಇವತ್ತಿಗೂ ತಮ್ಮ ಮುಂದೆ ಕೂಡ ಇದೇ ಮಾತನ್ನು ಅವ್ರಿಗೆ ಹೇಳ್ತಾ ಇದೀವಿ ಸರ್ ನಾವು.
ಸರ್ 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 ಈಗ ಬೇರೆ ಬೇರೆ ಕಡೆ ಬಳ್ಳಾರಿಯ ಬೇರೆ ಬೇರೆ ಕಡೆಗಳಲ್ಲಿ ಸರ್ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು, ಬ್ಯಾನರ್ಗಳು, ಇಂಗ್ಲಿಷ್ ಬೋರ್ಡ್ಗಳು ಅಂಥವು ಅಂಥವುಗಳ ವಿರುದ್ಧ ತಾವು ಕ್ರಮ ತೆಗೆದುಕೊಳ್ಳಿ ಸರ್. ಅಮಾಯಕ ಬಡ ಚಾಲಕರ ವಿರುದ್ಧ ಯಾಕೆ ಈ ರೀತಿಯಾದಂತಹ ದ್ವೇಷ ಅಂತ ಹೇಳಿ?
ಸರ್, ಟೆಂಪ್ರರಿ ಇರ್ತವೆ, ಅದು ಮೂರು ನಾಲ್ಕು ದಿವಸದಲ್ಲಿ ರಿಮೂವ್ ಮಾಡ್ತೀವಿ. ಪರ್ಮನೆಂಟ್ ಇದ್ದಾವು ಕೆಲವೆಲ್ಲ ಇದು ಹಾಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಸುಮಾರಷ್ಟು ನೂರ ಐವತ್ತು ಕಡೆ ಇದಾವೆ ಆ ಥರ ಎಲ್ಲ ಬ್ಯಾನರ್ಸು ಪರ್ಮನೆಂಟ್ ಆಗಿ ಹಾಕೊಂಡಿದ್ದಾರೆ.
ಓಕೆ. ಹ್ಮ್
ಇಡೀ ರಾಜ್ಯದಲ್ಲಿ ಇದಾವೆ ಸರ್.
ಇಲ್ಲಿ ಪಬ್ಲಿಕ್ ಕೂಡ ನಮಗೆ ಅಬ್ಜೆಕ್ಷನ್ ಮಾಡ್ತಾರೆ, ಅವ್ರಿಗೆ ಯಾಕೆ ಪರ್ ಪರ್ಮಿಷನ್ ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ ಅಂತ ಕೇಳ್ತಿರ್ತಾರೆ.
ಇಲ್ಲಿ ಸರ್
ಹ್ಮ್
ನಾವು ರೂಲ್ಸ್ ಎಲ್ಲರಿಗೂ ಮೇಂಟೈನ್ ಮಾಡಬೇಕಲ್ಲ.
ಬಾಗಲಿಗೆ ಹೊಸಪೇಟೆ ನಮ್ಮ ತಾಲೂಕಲ್ಲಿ ಹೊಸಪೇಟೆ ಮಹಾನಗರ ವಿಜಯನಗರ ಜಿಲ್ಲೆಯಲ್ಲಿ ಕೂಡ ವೈಯಕ್ತಿಕವಾಗಿ ಎಂ ಎಲ್ ಎ ಫೋಟೋಗಳು ಹಾಕ್ಸಿದ್ದಾರೆ. ಆನಂದ್ ಯಾರು ಅಪ್ಪು ಸರ್ ಹಾಕ್ಸಿದ್ದಾರೆ, ಪುನೀತ್ ರಾಜ್ಕುಮಾರ್ ಹಾಕ್ಸಿದ್ದಾರೆ, ಶಂಕರ್ನಾಗ್ ಹಾಕ್ಸಿದ್ದಾರೆ ಸರ್.
ಹೌದು
ಇವತ್ತು ಒಂದು ದುರುದ್ದೇಶದಿಂದ ಸರ್, ಇವತ್ತು ನಾನು ಒಂದೇ ಒಂದೇ ತಮ್ಮ ಮುಖಾಂತರನೇ ಹೇಳ್ತೀನಿ, ಒಂದು ಅಲ್ಲ ಸರ್, ಕಮಿಷನರು ಯಾವ ತರ ಒಂದು ಪಾಲನೆ ಕೊಡ್ಬೇಕು ಸರ್ ಇವತ್ತು?
ಹ್ಮ್ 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 ಹ್ಮ್
ಆ ಇವರೊಂದು ಅಲ್ಲ ಸರ್, ಒಂದೇ ಮಾತು ಸರ್, ಇವತ್ತು ಕೈಗೊಂಬೆ ಆಗಿದ್ದಾರೆ ಸರ್, ಇವತ್ತು ಕೈಗೊಂಬೆ ಆಗಿದ್ದಾರೆ ಇವತ್ತು.
ಹ್ಮ್ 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 ಕಲಿ ಕಲಿ ಖಲೀಲ್ ಸರ್ ಸರ್ ಈಗ ನೀವು ಸ್ಥಳೀಯ ಶಾಸಕರ ಕೈಗೊಂಬೆ ಕೆಲಸ ಮಾಡ್ತಿದ್ದೀರಿ, ಅವ್ರು ಹೇಳ್ದಂಗೆ ಮಾಡ್ತಾ ಇದ್ದೀರಿ, ತಾವು
ಹಾ ಸರ್, ಇವತ್ತು ರಾಜ್ಯ ಸರ್ ರಾಜ್ಯ ರಾಜ್ಯದ ಯೂನಿಯನ್ ಎಲ್ಲ
ಇಲ್ಲ ಸರ್, ನೋಟಿಸ್
ಸಾರ್ವಜನಿಕರ ಪರವಾಗಿ ಕೆಲಸ ಮಾಡ್ತಾ
ಇವತ್ತು
ನಾವು ನಾವು
ಇಲ್ಲ.
ಕಾರ್ಮಿಕರಲ್ಲ ಸರ್, ಕಾರ್ಮಿಕರು ಏನ್ ತೊಂದರೆ ಕೊಟ್ಟಿದ್ದಾರೆ ಸರ್ ಅವ್ರಿಗೆ?
ನಿಯಮಾನುಸಾರ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ ಸರ್ ಅಷ್ಟೇ
ಅಲ್ಲ ಸರ್, ಈಗ ಬೇರೆ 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 ಕಡೆಗಳಲ್ಲಿ ತಾವು ಕ್ರಮವನ್ನು ತೆಗೆದುಕೊಳ್ಳಿ ಸರ್.
ಸರ್. ಈಗ ಅವ್ರು ಹಾಕಿರೋ ಅವ್ರು ಹಾಕಿರೋ ಫೋಟೋಗಳು ಬ್ಯಾನರ್ಗಳು ಹಂಗೆ ಇದ್ದಾವೆ, ನಾವು ನೋಟಿಸ್ ಮಾತ್ರ ಕೊಟ್ಟಿರೋದು ಸದ್ಯಕ್ಕೆ.
ಅಲ್ಲ ಇಲ್ಲಿ ಇಲ್ಲಿ
ಸರ್ ಎಲ್ಲ ಕಡೆ ಇದೆ, ಆರ್ಡರ್ ಕಾಪಿ ಕೊಡಿ ಸರ್ ನಮಗೆ.
ಅಲ್ಲ ಹೌದು ಸರ್, ಈಗ ನೀವು ನೆಕ್ಸ್ಟ್ ನೀವು ನೆಕ್ಸ್ಟ್ ಕ್ರಮ ತೆಗೆದುಕೊಳ್ತೀವಿ, ಸೌ ಸೌಜನ್ಯಯುತವಾಗಿ ಅವ್ರಿಗೆ ಅವ್ರಿಗೆ ನೀವು ಸ್ಪಂದಿಸುವಂಥ ಪ್ರಯತ್ನ ಕೂಡ ಆಗ್ತಿಲ್ಲ ನಮ್ಮ ಕಡೆಯಿಂದ
ನಮಗೆ ಅಲ್ಲ ಸರ್, ಆರ್ಡರ್ ಪಾಸ್ ಮಾಡಿರೋದು ಆರ್ಡರ್ ಕಾಪಿ ಕೊಡಕ್ರಿ, ಆರ್ಡರ್ ಆರ್ಡರ್ ಕಾಪಿ ಕೊಡಿ ಸರ್ ನಮಗೆ.
ಇಲ್ಲ, ನಾವು ಎರಡು ಕಡೆ ಅವ್ರ ಹತ್ರ ಎರಡು ಸಾರಿ ಅವ್ರ ಹತ್ರ ಮಾತಾಡಿದ್ದೀವಿ, ಬಂದಿದ್ದಾರೆ ಆಫೀಸಿಗೆ ಬಂದು ಮಾತಾಡಿದ್ದಾರೆ ನಮ್ಮ ಹತ್ರ
ಸರ್. ಆಯ್ತು ಸರಿ sir, Khaleel sir Khaleel sir ಈಗ ಈಗ ಈಗೇನು ಸರ್, ಈಗ ಅಂದರೆ ಈಗ ನಾಮಫಲಕವನ್ನು ಕಂಪ್ಲೀಟ್ ಆಗಿ ತೆರವುಗೊಳಿಸುವಂಥದ್ದು ನಿಮ್ಮ ಮುಂದೆ ಇದೆ ಸರ್.
ಪಾಸ್ ಮಾಡಿರೋದು ಎಲ್ಲಿ ಎಲ್ಲಿ ಬಂದಿದೆ ಸರ್ ನಮಗೆ
ಹಾಗಾದ್ರೆ
ಸರ್. ನಾವು ಅಮಿಕಬಲ್ ಅದು ಸಾಲ್ವ್ ಮಾಡ್ತೀವಿ ಸರ್, ಇಶ್ಯೂ ಏನಿದೆ ಅದು.
ಅಲ್ಲ, ಸಮಸ್ಯೆ ಬಗೆಹರಿಸ್ಕೊಳ್ಳಿ ಸರ್. ನಿಮ್ಗೇನಾದರೂ ತೊಂದರೆ ಆದರೆ, ಇಲ್ಲಪ್ಪ ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಅಥವಾ ಅತಿಕ್ರಮಿಸ್ಕೊಂಡು ಅಲ್ಲೇನೋ ಒಂದು ಕಟ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಮಾಡಿ, ಕಾನೂನು ಕಾನೂನಾತ್ಮಕ ಮಾಡಿ. ಆದರೆ ಯಾವುದು ತೊಂದರೆ ಆಗಿಲ್ಲದೆ ಇಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದು ಈಗ ಏಕೈಕ ತೆರವು ಮಾಡಿದ್ರೆ ಅದು ಹೇಗೆ ಸಾಧ್ಯ ಸರ್? ಬೇರೆ ಕಡೆ ಇಲ್ಲದ ತಮ್ಮಲ್ಲಿ ಯಾಕೆ ಅಂತ?
ಸರ್. ಅವು ರೀಸೆಂಟಾಗಿ ಜಾಸ್ತಿ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂದಿರೋದು, ಮೊದಲು ಅಷ್ಟು ಇರಲಿಲ್ಲ ಅಂತ, ಮೊದಲು ಭಾಳ ಕಡಿಮೆ ಇದ್ವು, ಟೆನ್ ಟೈಮ್ಸ್ ಜಾಸ್ತಿ ಆಗಿದ್ದಾವೆ ಅಂತ.
ಹ್ಞೂ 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 ಅದೇ ಸರ್, ಅದೇ ಅದೇ ಸರ್, ಜಾಸ್ತಿ ವ್ಯಾಪ್ತಿ ಮೀರಿದ್ರೆ ಓಕೆ.
ಸರ್? ಯಾವ ತರ ಸರ್ ಬಳ್ಳಾರಿಯಲ್ಲಿ ಪಾಪ್ಯುಲೇಷನ್ ಫೋಟೋ ಇಲ್ಲ ಸರ್.
ಈಗ ಅವರವರ ಅಧ್ಯಕ್ಷರ ನಂಬರು, ಯೂನಿಯನ್ ನಂಬರು, ಒಂದು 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 ನಂಬರು ಅಥವಾ ಅವ್ರ ಹೆಸರನ್ನು ಹಾಕೊಂಡಿರ್ತಾರೆ ಆ ನಾಮಫಲಕ, ಅದರಿಂದ ಪ್ರಯೋಜನ ಇದೆ, ಅದಕ್ಕೆ ಹೇಳ್ತಾ ಇದ್ದೀವಿ.
ಅಲ್ಲ, ಅದು ಒಂದು ಫೈವ್ ಸಿಕ್ಸ್ ಮಂತ್ಸಿಂದ ಜಾಸ್ತಿ ಆಗಿದ್ದಾವೆ ಅಂತ
ಅದೇ ಸರ್, ಈಗ ಅದೇ ಅಲ್ಲಲ್ಲ ಅವಕಾಶ ಕೊಡು ಅಂತ ಹೇಳ್ತಿರೋದು ಅದರ ಅದ್ರ ವ್ಯಾಪ್ತಿ.
ಸರ್.
ಒಂದು ಆಟೋ ಸ್ಟ್ಯಾಂಡ್ ಇರುತ್ತಲ್ಲ ಸರ್ಕಲ್ ಸರ್, ಎಷ್ಟೋ ಬೆಂಗಳೂರಲ್ಲೂ ಕೂಡ ನೀವು ನೋಡಿರ್ಬೋದು, ಎಲ್ಲ ಕಡೆಗಳಲ್ಲೂ ಕೂಡ ಶಂಕರ್ನಾಗ್ ಆಟೋ ನಿಲ್ದಾಣ, ವಿಷ್ಣುವರ್ಧನ್ ಆಟೋ ನಿಲ್ದಾಣ, ಅವ್ರೇನೋ ಪುನೀತ್ ರಾಜ್ಕುಮಾರ್ ಅಥವಾ ರಾಜ್ಕುಮಾರ್ದ ಒಂದು ಒಂದು ಮೂರ್ತಿ ಮಾಡ್ಕೊಂಡಿರ್ತಾರೆ, ಒಂದು ಸರ್ಕಲೇ ಇರುತ್ತೆ, ಯಾರೂ ಕೇಳ್ತಿರಲ್ಲ ಸರ್, ಅವ್ರಿಗೆ ಅವಕಾಶ ಕೊಟ್ಟಿರ್ತಾರೆ.
ಸರ್.
ಹಾಗಾಗಿ
ಅಂಥದಕ್ಕೆಲ್ಲ ನಾವು ಅಬ್ಜೆಕ್ಷನ್ ಮಾಡಲ್ಲ ಸರ್.
ರಾಜೇಶ್ ಅವರೇ, ಈಗ ಹೇಳ್ತಾ ಇದ್ದಾರೆ ಸರ್, ಪರಿಹಾರ ಆದಷ್ಟು ಬೇಗ ಸಮಸ್ಯೆನ ಬಗೆಹರಿಸ್ತೇವೆ ಅಂತ ಹೇಳ್ತಿದ್ದಾರೆ, ಮಾತುಕತೆ ಮೂಲಕ ಬಗೆಹರಿಬೇಕು ಸರ್ ಇದು.
ಹಾಂ ಸರ್, ಹಾಂ ಸರ್, ಹೇಳಿ ಸರ್. ಸರ್, ಇದು ಮುಂದುವರೆದ್ರೆ ನಾವು ಇಡೀ ರಾಜ್ಯದ ಒಂದು ಯೂನಿಯನ್ ಕಡೆಯವರು ಎಲ್ಲರಿಗೂ ಮಾತಾಡಿದ್ದೀವಿ ಸರ್, ಒಂದು ಉಗ್ರ ಹೋರಾಟನೇ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇಡೀ ಬಳ್ಳಾರಿಯಲ್ಲಿ ಇವತ್ತು ಶಾಂತಿ ನೆಮ್ಮದಿಯಿಂದ ಇದ್ದಾರೆ ಸರ್. ಇವತ್ತು ಬಡಪಾಯಿಗಳ ಮೇಲೆ ಇವತ್ತು ಈ ತರ ದೌರ್ಜನ್ಯ ಮಾಡಿದ್ರೆ ಒಂದು ಉಗ್ರ ಹೋರಾಟನೇ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದೆರಡು ದಿನ ಮುಷ್ಕರ ಮಾಡ್ತೀವಿ. Auto, luggage auto, passenger auto, tempo trucks ಎಲ್ಲ ಯೂನಿಯನ್ ಕಡೆಗಳು ಮಾತಾಡಿದೀವಿ.
ರಾಜೇಶ್ ಅವರೇ ರಾಜೇಶ್ ಅವರೇ ಕೊನೆಯದಾಗಿ ಟಿ ವಿ ಫೈವ್ ಕೂಡ ಈಗ ನಿಮ್ಮ ಪರವಾಗಿ ಧ್ವನಿ ಎತ್ತಿದ್ದೇವೆ ಸರ್ ನಾವು.
ಹಾಂ sir, thank you sir, thank you so much sir. At least ತಾವು
Okay Khaleel sir, thank you ತಮಗೂ ಕೂಡ.
Welcome sir.
Thank you Rajesh ಅವರೇ ಮಾತಾಡಿದ್ದಕ್ಕೆ. ನೋಡಿ, ಈಗ ಪಾಲಿಕೆ ಆಯುಕ್ತರು ಹೇಳಿದ್ದಾರೆ ನಮಗೆ ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸ್ತೀವಿ ಅಂತೇಳಿ. ನಿಮಗೇನಾದರೂ ಅಲ್ಲಿ ನೋವಾಗಿದ್ದರೆ, ತ್ರಾಸಾಗಿದ್ದರೆ ನೀವು ಅದ್ರ ಬಗ್ಗೆ ಗಮನ ಕೊಡೋಕೆ ಹೋಗಬೇಡಿ. ಅಥವಾ ಅಲ್ಲಿ ಏನಾದರೂ ಸರ್ಕಾರಿ ಜಾಗವನ್ನು ಅತಿಕ್ರಮಿಸಿಕೊಂಡಿದ್ರೆ, ಈ ರೀತಿಯಾಗಿ ಅಲ್ಲೇನಾದರೂ ನಿಮಗೆ ಅನ್ಯಾಯವಾಗಿದ್ದರೆ ಅದನ್ನು ಬಗೆಹರಿಸ್ಕೊಳ್ಬೋದು. ನಿಮಗೇನೂ ಆಗದೆ ಆ ಬೋರ್ಡ್ಗಳನ್ನ ಕಿತ್ತಾಕ್ತಿದ್ದೀರ ಅಂತಂದರೆ ಆಯ್ತಪ್ಪ, ದೊಡ್ಡದಾಗಿ ಶುಭಾಶಯಗಳು ಹುಡೇದ್ ರಾಜೇಶ್ ಅವರೊಂದು ಬೋರ್ಡ್ ಹಾಕಿದ್ರು, ಅಲ್ಲಿ ಜಾಗ ಅತಿಕ್ರಮಿಸ್ಕೊಂಡಿದ್ರು ಅಥವಾ ಪಾಲಿಕೆಯ ನಿಯಮವನ್ನು ಮೀರಿದ್ರು ಅಂತ ಹೇಳಿದ್ರೆ ಆ್ಯಕ್ಷನ್ ತಗೊಳ್ಳಿ. ಇಷ್ಟು ವರ್ಷಗಳಿಂದ ಅವರು ಸ್ಟ್ಯಾಂಡನ್ನು ಮಾಡಿಕೊಂಡು ಒಂದು ಯೂನಿಯನ್ ಬೋರ್ಡ್ ಹಾಕ್ಕೊಂಡಿದ್ದಾರೆ, ಒಂದು ನಂಬರ್ ಹಾಕ್ಕೊಂಡಿದ್ದಾರೆ ಅಂತಂದರೆ ನಿಮ್ಗೇನಾಯಿತು? ಹಾಗಾಗಿ ಶಾಸಕರ ಮೇಲೆ ಆರೋಪ ಮಾಡ್ತಿದ್ದಾರೆ ನೇರವಾಗಿ, ಇದು ದ್ವೇಷದ ರಾಜಕಾರಣ ಅಂತೇಳಿ. ಚುನಾವಣೆಗಿಂತ ಮುಂಚೆ ಯಾರ ಪರವಾಗಿ ಕೆಲಸ ಮಾಡಿದ್ರೂ ಗೊತ್ತಿಲ್ಲ. ಶಾಸಕರಂದ್ರೆ ನೀವು ಆಟೋ ಚಾಲಕನಿಗೂ ಶಾಸಕರೇ, ರೈತನಿಗೂ ನೀವು ಶಾಸಕರೇ ಆಗಿರ್ತೀರ. ಹಾಗಾಗಿ ದ್ವೇಷದ ರಾಜಕಾರಣ ಅಮಾಯಕರು ಬಡಪಾಯಿಗಳ ಮೇಲೆ ತೋರಿಸೋದಲ್ಲ, ಕೆಲಸ ಮಾಡಿ ತೋರಿಸಿ ಅನ್ನುವಂಥ ಒತ್ತಾಯ ನಿಮ್ಮ ಕ್ಷೇತ್ರದ ಜನನೇ ಮಾಡ್ತಾ ಇದ್ದಾರೆ. ಕಾದು ನೋಡ್ತೀವಿ ಏನಾಗುತ್ತೆ ಅಂತ.